Hi friends, good morning. ಇನಿ ಗ್ರಹಣದ ಮನದಾನಿ ಮಾತೆಲ್ಲ ಕಾಂಡೆ ಮೀದ್ ಇಲ್ಲ್ ಕ್ಲೀನ್ ಮಂತದ್ದು, ಅಂಬಿ ನೀರು ತಲ್ತದು, ದೇವೆರ್ನೆಲ್ಲ ಪೂರ ದೆಕ್ಕದು, ಮುಲ್ಪಲ ದೈವ ದೇವೆರ್ನೆಲ್ಲ ಪೂರ ದೆಕ್ಕದಿತ್ತೆ ಬೊಲ್ಪು ದೀಪಿನಿ. ನನ್ನ ಬೊಕ್ಕ ಚಾ ತಿಂಡಿ, ಫಸ್ಟ್ ಬೊಲ್ಪು ದೀಪಿನಿ. ಪುಣ್ಯಗಿನಿ ಜೋಕ್ಲೆಗೊಂಜಿ ಸ್ಕೂಲ್ ಇಜ್ಜಂದಿನ ಎಡ್ಡೆ ಆಂಡ್. ಮಾತ ಬೇಲೆ ಆನಗ ಲೇಟ್ ಆಂಡ್, ಇಜ್ಜಿಂಡ ಮಸ್ತ್ ಬೇಗ ಲಕ್ಕುದೊಡಾವಿನಿ. ದೇವೆರ್ನ ದೀಪ ಮಾತ ದೆಕ್ಕದಾಂಡ್, ದೇವೆರ್ನ ಫೋಟೋ ಮಾತ ಮುಚ್ಚಿದ್ ಪೂ ಮಾತ ಪಾಡ್ದಿನಿ. ಇತ್ತೆ ಅಂದು ಅವು ಯಾನೊಂಜಿ ಕಂತದಿತ್ತೆ ಪರಿಮಳದ ಗಂಧದೊಟ್ಟಿಗೆ ಮಿಕ್ಸ್ ಮನ್ಪುನ. ಇತ್ತೆ ಎಂಕ್ ಮದತ್ ಪೋತುಂಡು ಐತ ಪುದರ್. ಎಲ್ಯ ಒಂಜಿ ಗ್ಲಾಸ್ದ ಜಾರ್ಡ್ ಇಪ್ಪುಂಡು ಗಂಧದ ಲೆಕ್ಕ ಪೊಡಿ, ಅವೆನ್ ಪಾಡ್ದ್ ಮಿಕ್ಸ್ ಮಂತುದು ಗಂಧ ಮಾತ ದೇವೆರೆಗ್ಲ ಪಾಡೊಂದುಲ್ಲೆ ಗಂಧ. ಬೊಕ್ಕ ಐತ ಮಿತ್ತ್ ಕುಂಕುಮ ಚೂರು ಚೂರು ಪಾಡುನು, ಪಂಡ ನೀರುಡು ಕಲ ಕಲಡಾದ್. ಒಂಥರ ಖುಷಿ ಆಪುಂಡು ಕಾಂಡೆ ಕಾಂಡೆನೆ ಇಂಚ ಪೂರ ದೇವೆರೆ ಕೆಲಸ ಮನ್ಪುನಗ. ಪಂಡ ದಾದನ ಪರ್ಬ ಅಂದ್ ಆಪುಂಡು. ಮೊನ್ನೆ ವರಮಹಾಲಕ್ಷ್ಮಿ ಮಾತ ಇತ್ತುಂಡು ಅಂಚನೆ ದಾದನ ಇನಿ ಒಂಜಿ ಪರ್ಬ ಉಂಡು ಆಪುಂಡು. ಗ್ರಹಣ ಆದ್ ಕ್ಲೀನ್ ಮಂತಿಲಕ ಆಪುಜಿ. ಇತ್ತೆ ಪೂರ ಇಲ್ಲದ ಬೇಲೆ ಆದ್ ಯಾನ್ ಲಕ್ಷಿತಲ ದೇವಸ್ಥಾನಗ್ ಪೋದು ಬರ್ಕಂದುಲ್ಲೆ. ಅಂಚನೆ ದೇವೆರ್ನ ಅಲ್ಪ ಆದ್ ಮುಲ್ಪ ಬಾಕಿಲುಗ್ಲ ತಡ್ಯಗ್ಲ ಬಾಕಿಲುಗ್ಲ ಪಾಡುವೆನ ಅರಶಿನ ಕುಂಕುಮ ಮಾತ. ಗ್ರಹಣದ ಎಫೆಕ್ಟ್ ಮೀನ ರಾಶಿಗ್ ಪೂರ್ವಭಾದ್ರ ನಕ್ಷತ್ರಗಳು ಇತ್ತನತೆ, ಅಂಚ ಎನ್ನ ರಾಶಿ ನಕ್ಷತ್ರ ಅವ್ವೇ. ಅದಕ್ಕೋಸ್ಕರ ಸತ್ಯನ ಸುಳ್ಳ ಎಂಚಿನ ಗೊತ್ತಿಜ್ಜಿ. ಆಂಡ ನಮ ಒಂಜಿ ಎಲ್ಲೆರ್ದಿಂಚಲ ನಮ ಎಂಚಿನ ನಂಬೊಂದು ಬತ್ತಿಪ್ಪೊತುಲೆ ಪಂಡ ಎಲ್ ನಮ್ಮ ಮಲ್ಲಕ್ ಪಂದಿಪ್ಪೆರ್ ಆ ಎಫೆಕ್ಟ್ ಇಪ್ಪುಂಡು ಅಂಚ ಇಂಚ, ಅವು ನಮಕ್ ಒಂಜಿ ಮೈಂಡ್ ಸೆಟ್ ಐಕೆ ಸೆಟ್ ಆದಿಪ್ಪೊದೆ. ಅಂಚ ಒಂಜಿ ಇಪ್ಪುಂಡು ಫೀಲಿಂಗ್ಸ್, ಆ ನಮ್ಮ ರಾಶಿ ನಕ್ಷತ್ರ ಉಂಡು ಉಂಡು ಅಂದ್. ಒಂದೊಂಜಿ ದೇವಸ್ಥಾನ ಪೋದು ಬತ್ತುಂಡ ಒಂಜಿ ಮನಸ್ಸಿಗೆ ದಾದನ ಒಂಜಿ ನೆಮ್ಮದಿ. ಬೊಕ್ಕ ಕಷ್ಟನ ಶುಕ್ ಸುಖನ ದೇವೆರೆಗ್ ಬುಡ್ತಿನ ಪಂದ್. ಉಂದು ತೂಲೆ ಕೋಡೆ ಮಾಮಿ ಕಂದಿನ ಧೂಪದ ಉಂದೇನೊಂಜಿ ಪೊತ್ತಾಗ ಅಂದ್ ಇಡೀ ಓಪನ್ ಮನ್ಪಂದೆನೆ ಒಂಥರ ಮೈಲ್ಡ್ ಆದ್ ಪರಿಮಳ ಬರೊಂದಿತ್ತುಂಡು ಇಡೀ ಇಲ್ಲುಲ. ಒಂಥರ ಎಂಕ್ ಸಾಧಾರಣ ಪರಿಮಳ ಪೂರ ಇಷ್ಟ ಆಪುಜಿ. ದಾಯೆ ಪಂಡ ಕೆಲವು ಪರ್ಫ್ಯೂಮ್ ಪಾಡುವೆರತೆ ಊದುಬತ್ತಿ ಮಾತ, ಒಂಥರ ಮೂಗ್ ಅಲರ್ಜಿ ಇತ್ತಿನಕ್ಲೆ ಮೂಗು ಮೂಂಕು ಕಿರ್ಮುನ್ ಮಾತ ಜಾಸ್ತಿ ಆಪುಂಡು. ಐಕ್ ಎಂಕುಲು ಊದುಬತ್ತಿ ಇಲ್ಲಡ್ ಯೂಸ್ ಮನ್ಪುಜ. ಎಂಕುಲು ಏಪಲ ಒರ ಲೋಬನ ಪಾಡುವ ಇಲ್ಲಗ್, ಬೊಕ್ಕ ಊದುಬತ್ತಿ ಯೂಸೇ ಮನ್ಪುಜ. ಅಂಚ ಉಂದೆನೊಂಜಿ ತೂಕ ಪೊತ್ತ ತೂಕ ಅಂದ್ ಪೊತ್ತಾಯ. ಸಾಫ್ಟ್ ಇತ್ತುಂಡು, ಅಂಬಿದ ಸ್ಮೆಲ್ ಇತ್ತುಂಡು ಒಂಥರ ಲೈಟ್. ಉಂದು ಯಾನ್ ಜಾಸ್ಮಿನ್ದ ಒಂಜಿ ರೋಸ್ದ ರಡ್ಡ್ ಕಂತಿತ್ತೆರ್, ಗುಲಾಬಿದ ಒಂಜಿ ಮಲ್ಲಿಗೆದ ಒಂಜಿ. ಉಂದು ಮಲ್ಲಿಗೆದ ಯಾನ್ ಪೊತ್ತಾಯ್ತೀನಿ. ದಾಲ ಆಯ್ಜಿ ಎಂಕ್ಲೆಗ್. ಎಂಕ್ ವರ್ಷಗು ಎನ್ನ ಮಗಲೆಗ್ಲ ಮೂಜಿ ಜನಕ್ಲೆ ಎಂಕ್ಲೆಗ್ ಆಪುಜಿ ಇಜ್ಜಿಂಡ ಅಲರ್ಜಿ ಉಂಡು ಮೂಂಕುದ. ಅವು ಊದುಬತ್ತಿ ಪೊತ್ತಂಡ ಪೂರ ಎಂಕ್ಲೆ ಒಂದು ಅಶಿಂದ ಅಶಿಂದ ಸ್ಟಾರ್ಟ್ ಆದ್ ಬೊಕ ಮೂಂಕು ಮಾತ ಇರಿಟೇಷನ್ ಆಪುಂಡು. ಆಂಡ ಉಂದು ದಾಲ ಆತುಜಿ, ಇಡೀ ಇಲ್ಲ್ ಪರಿಮಳ ಬರ ಸ್ಟಾರ್ಟ್ ಆಂಡ್. ಅಂಚನೆ ಒಂಜಿ ಊದುಬತ್ತಿ ಏಪಲ ಪೊತ್ತಾವುಜತ ಕನಪುಜತ, ಉಂದೊಂಜಿ ತೂಕ ದೇವಸ್ಥಾನದ ಪಂದ್ ಉಂದೊಂಜಿ ಓಪನ್ ಮಂತೆ. ಉಂದುಲ ಅಂಚನೆ ಮಲ್ಲ ಮಲ್ಲ ಊದುಬತ್ತಿದ ಕಡ್ಡಿ, ಉಂದುಲ ಎಡ್ಡೆ ಇತ್ತುಂಡು, ದಾಲ ನಮಕ್ ಎಫೆಕ್ಟ್ ಆಯ್ಜಿ, ಸೈಡ್ ಎಫೆಕ್ಟ್ ಆಯ್ಜಿ.
ತೂಲೆ ಈತ್ ತೋರ ಇತ್ತುಂಡು. ವರ್ಷಲ ಮೀದ್ ಬತ್ತೆ. ನನ ದೈವ ದೇವೆರೆಗ್ ಆಯ್ ದೀವೊಡು ಬೊಲ್ಪು. ಎನ್ನ ಹಸ್ಬೆಂಡ್ಗ್ ಡ್ಯೂಟಿ ಬೇಗ, ಅಂಚ ಆರ್ ಕಾಂಡೆ ಬೇಗ ಪೋಪೆರ್. ಅಂಚ ಜೋಕ್ಲೆ ರಜೆ ಇತ್ತುಂಡತೆ, ಐಕ್ ವರ್ಷಡ ಪಂತೆರ್ ಈ ಬೊಲ್ಪು ದೀಲ ಅಂದ್. ಅಂಚ ಆಯೆಲ ಮೀದ್ ಮಾತ ಬತ್ತೆ ಬೊಲ್ಪು ದೀಯರೆ. ಯಾನ್ ದೇವೆರೆಗ್ ಬೊಲ್ಪು ದೀದಾಯಿ ಬೊಕ್ಕ ತುಳಸಿ ಕಟ್ಟೆಗ್ ದೀದ್ ಬೊಕ್ಕ ಮಂಚವುಗು ದೀಪುನು ಬೊಲ್ಪಾಯಿ. ಅಂಚ ಕಾತೊಂದುಲ್ಲೆ ಬೊಲ್ಪು ದೀಯರೆ, ಬೇಗ ದೀಲೆ ಬೇಗ ದೀಲೆ ಅಂದ್ ಎಂಕ್ ಅರ್ಜೆಂಟ್ ಮಂತೊಂದುಲ್ಲೆ. ಒರ ತೆಕ್ಕುಂಡು ಅವು ಧೂಪ ತೂ ದೆತ್ತೊಂಡಿಜ್ಜಿ. ಐಡ್ದಕ್ಕ ಮಾಮಿ ಪೊತ್ತಾದ್ ಕಂತೆರ್. ಆರ್ ನುಪ್ಪುಗು ಅರಿ ಪಾಡ್ದಿತ್ತೆರ್ ದಿಕ್ಕೆಲ್ಡ್, ಅಂಚ ದಿಕ್ಕೆಲ್ದ ಗೆಂಡಗ್ ಪತ್ತ್ ಕನಪೆ ಪಂದ್ ಕೊನೊಯೆರ್. ಐಡ್ದಕ್ಕ ಪೊತ್ತಾದ್ ಕಂತೆರ್. ಐಡ್ದಕ್ಕ ಮಸ್ತ್ ಪೊರ್ತು ಪೊತ್ತುದುಂಡು, ಒಂಜಿ ರಡ್ಡ್ ಗಂಟೆನೆ ಪೊತ್ತುದುಂಡು ಅವು. ಯಾನೊಂಜಿ ಎಣ್ಮ ಗಂಟೆ ಪೊತ್ತಾದೀನ ಪತ್ತ್ ಗಂಟೆ ಮುಟ್ಟಲ ಪೊತ್ತೊಂದಿತ್ತುಂಡು. ಬೊಕ್ಕಲ ಒಂಜಿ ಪೀಸ್ ಅಡೇಗೆ ತೆಕ್ಕುದು ಒರಿದಿತ್ತುಂಡು. ಐನ್ ಬಯ್ಯಗ್ ಪೊತ್ತಾವೊಲಿ ಪಂದ್ ದೀಯೆ ಯಾನ್ ಅಂಚನೆ. ಆಂಡ ಇಡೀ ಇಲ್ಲ್ ಬಾರಿ ಶೋಕು ಒಂಜಿ ಪರಿಮಳ, ಒಂಥರ ದೇವಸ್ಥಾನಡ್ ಇತ್ತಿನ ಫೀಲಿಂಗ್ಸ್ ಪನ್ಪೆರತೆ ಅಂಚ ಫೀಲ್ ಆವೊಂದಿತ್ತುಂಡು. ಅಂಚನೆ ಊದುಬತ್ತಿ ದೇವೆರೆ ಪತ್ತುದಾದ್ ತುಳಸಿ ಕಟ್ಟೆಗ್ ಬೊಕ ಬಾಕಿಲ್ಗ್ ನಮ್ಮ ಅಂಚನೆ ಎಂಕ್ಲ ಒಂಜಿ ಬುದ್ಧನ ಫೋಟೋ ಉಂಡತೆ ಮೂಜಿ, ಆ ಬುದ್ಧನ ಫೋಟೋಕ್ಲ ಊದುಬತ್ತಿ ಒಂಜಿ ಪತ್ತುವ ನಮ. ಪಂಡ ಬುದ್ಧಗ್ಲ ಊದುಬತ್ತಿದ ಒಂದು ಪುಗೆ ಇಷ್ಟ ತೋಜುಂಡು. ಪಂಡ ಬುದ್ಧನ ಟೆಂಪಲ್ಸ್ ಮಾತ ತೂಲೆಗೆ ಊದುಬತ್ತಿ ಟ್ವೆಂಟಿ ಫೋರ್ ಅವರ್ಸ್ ಲ ಅವ್ಲು ಉರಿಯೊಂದಿಪ್ಪುಂಡುಗೆ. ಐಕ್ ತೂಲೆ ಮಾಮಿ ಪೊತ್ತ ಕಂತಿ ಬೊಕ್ಕ ಧೂಪ ಇಂಚ ಪೊತ್ತೊಂದಿತ್ತುಂಡು. ಪರಿಮಳ ಮಸ್ತ್ ಮಾತೆರೆಗ್ಲ ಇಷ್ಟ ಒಂಥರ ಪರಿಮಳ ಪಂಡ ಜಾಸ್ತಿ ಫ್ರೇಗ್ರೆನ್ಸ್ ಇಜ್ಜಿ, ಲೈಟ್ ಆದ್ ಒಂಜಿ ಫ್ರೇಗ್ರೆನ್ಸ್. ಆಪುನಲ್ಪ ಮಿತ್ತ್ ಅಲ್ಲ ಸರಿದಿಲ್ಲ ಹೌದದ ಊದುಬತ್ತಿ ಸರಿದಿಲ್ಲ. ಕಾಂಡೆ ತಿಂಡಿಗೆ ರೆಡಿ ಮಂತೊಂದುಲ್ಲೆ ಪಂಡ ನನ ಆವೊಡತೆ ತಿಂಡಿ ಲೇಟ್ ಆಂಡ್ ತಿಂಡಿ ಆನಗ ದೇವೆರ್ನ ಪೂಜೆ ಆದ್ ಅಂಚ ಅರ್ಜೆಂಟ್ ಒಂಜಿ ಬ್ರೆಡ್ ಉಪ್ಪು ಕರಿ ಮಂತೊಂದುಲ್ಲೆ. ಬ್ರೆಡ್ ಉಪ್ಪಿಟ್ಟುಂದೆ ಪನೊಲಿ. ಐಕ್ ಎಣ್ಣೆ ದೀದ್ ದಾಸೆಮಿ ಅಂಚನೆ ನೀರುಳ್ಳಿ ಬೇವುರೆ ಪಾಡ್ದ್ ಫ್ರೈ ಮಂತೊಂದುಲ್ಲೆ. ನೆಕ್ಕ್ ಬ್ರೆಡ್ನ್ ಪೊಡಿ ಮಂತುದು ಪಾಡ್ನು. ನೆಟ್ಟ್ ನೀರುಳ್ಳಿ ಉಂಡತೆ ಒಂಚೂರು ಫ್ರೈ ಆವೊಡು, ತೂಲೆ ಇಂಚ ಡಾರ್ಕ್ ಬ್ರೌನ್ ಆವೊಡು. ಅಪಗ ನಮ ಇಂಚ ಬ್ರೆಡ್ನ್ ಕಟ್ ಮಂತುದು ಪಾಡೊಲಿ. ಅರ್ಜೆಂಟ್ಗ್ ಪೂರ ಪೀಸ್ ಪೀಸ್ ಮಂತ್ ಪಾಡಿಯೆ ಅಂಚಿ ಸೈಡ್ ದೆಪ್ಪೊಡುಂದು ಪೂರ ದಾಲ ಇಜ್ಜಿ, ಇಡೀ ಬ್ರೆಡ್ನೆ ಕಟ್ ಮಂತ್ ಪಾಡೊಲಿ. ನೆಕ್ಕ್ ಒಂತೆ ತಾರಾಯಿ ಪಾಡೊಡು. ನಮ ಉಪ್ಪಿಟ್ಟಿಗೆ ಎಂಚ ತಾರಾಯಿ ಪಾಡುವ ಅಂಚನೆ ತಾರಾಯಿ. ಅಂಚನೆ ನೆಕ್ಕ್ ಒಂಜಿ ರಡ್ಡ್ ಸ್ಪೂನ್ ದಾತ್ ಸಕ್ಕರೆ ಬೊಕ್ಕ ಚೂರು ಚೂರೇ ಚೂರು ಉಪ್ಪು ಪಾಡೊಡು. ಈತೆನ್ ಲಾಯ್ಕ್ ಒಂಜಿ ಮಿಕ್ಸ್ ಮನ್ಪೊಡು. ಗ್ಯಾಸ್ ಆಫ್ ಮನ್ಪೆರೆ ಬಲ್ಲಿ ಮಿಕ್ಸ್ ಮನ್ಪುನಗ. ಗ್ಯಾಸ್ ಸ್ಲೋಟ್ ದೀದ್ ಮನ್ಪೊಡು ಉಂದೆನ್. ಸ್ಲೋಟ್ ದೀದ್ ಲಾಯ್ಕ್ ಒಂಜಿ ಮಿಕ್ಸ್ ಕೊರೊಡು. ಅಪಗ ನಮ್ಮ ಬ್ರೆಡ್ ಉಪ್ಪಿಟ್ಟು ರೆಡಿ ಆಪುಂಡು. ಸೂಪರ್ ಆಪುಂಡು. ಒರ ಟ್ರೈ ಮಂತ್ ತೂಲೆ ಬ್ರೆಡ್ ಕಂತ್ ದಿಪ್ಪುನಗ. ಕೆಲವು ಸರ್ತಿ ಒಂಜಿ ಇನಿ ಕಂತಿನ ಬ್ರೆಡ್ ಓಪನ್ ಮಂತ್ ದಿಂಡ ಎಲ್ಲೆಗ್ ಅವು ಗಟ್ಟಿ ಆಪುಂಡತೆ, ಅತ್ ತಿನರೆ ಇಷ್ಟ ಆಪುಜಿ. ಅಪಗ ಇಂಚ ಉಪ್ಪಿಟ್ಟು ಟ್ರೈ ಮಂತ್ ತೂಲೆ. ಉಪ್ಪಿಟ್ಟು ರೆಡಿ ಆತುಂಡು. ಉಪ್ಪಿಟ್ಟು ಟ್ರೈ ಮಂತ್ ತೂಲೆ, ಸೂಪರ್ ಆಪುಂಡು. ಚಿನ್ನ ಎಂಚ ಆತಂದೆ ಎಡ್ಡೆ ಆಪುಂಡದ?
ನಾರ್ಮಲ್.
ಇನ್ನ ರಾಜನಗ್ಲು ಪೋಯೆರೆ.
ರಾಜ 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 ನಾ ನಾ.
ರಾಜ್ ರಾಜ್ ರಾಜ್.
ಕಾಂಡೆ ಮೀದ್ ಒಂಜಿ ಚೂರು ಬ್ರೆಡ್ ತಿನ್ನಾಗ ಎಂಕ್ಲೆಗ್ ಸಂಕಡ ಆಂಡ್. ಕೊಡ ಆಜರಿಕ್ ಫುಡ್ ತಿಂದ ಅತ ವರ್ಷ ಕೂಡ ಫ್ಯಾನ್ ಪಾಡ್ದು ಜೈದೆ. ಗ್ರಹಣದ ಎಫೆಕ್ಟಾ? ಸುಸ್ತಾವೊಂದುಂಡ? ಒಂತೆ ಪೊರ್ತು ಜೆಪ್ಪು ಸರಿ ಆಪುಂಡು. ಜೋಕ್ಲೆನ್ ಬುಡ್ದು ಯಾನ್ ಪುರಾಲಕ್ ಪೋಂದುಲ್ಲೆ. ಎನ್ನ ವರ್ಷ ಉಂತುಲೆ ಅಕ್ಲೆಗ್ ಎಕ್ಸಾಮ್ ಮಿಡ್ ಟರ್ಮ್ ಅಂಚ ಬುಡ್ದು ಪೋಂದುಲ್ಲೆ. ಯಾನ್ ಲಕ್ಷಿತಲ ಪೋಂದುಲ್ಲ, ಯಾನ್ ಲಕ್ಷಿತಲ ಪೋಂದುಲ್ಲ ದೇವಸ್ಥಾನಗ್.
ಅಲ್ಲಿಗೆ ಬಂತು ನಮ್ಮ ರಿಕ್ಷಾ.
ಓದುದು ಕುಲ್ಲು ಈಲ ಯಾನ್ ಬನ್ನಗ ಓದುದು ಕುಲ್ಲು.
ಓಕೆ,
ಬಾಯ್, ರಿಕ್ಷಾ ಬತ್ತೇನೆ, ಬಾಯ್.
ಬಾಯ್ ಬಾಯ್.
ಎಂಕುಲು ಫಸ್ಟ್ಗೆ ಈಶ್ವರ ದೇವಸ್ಥಾನ ಪೋಂದುಲ್ಲರ್ ಅಖಿಲೇಶ್ವರಗ್. ಅಲ್ಪರ್ದ್ ಬೊಕ್ಕ ಪುರಾಲ್ ಬತ್ತದ ವನಸ್ ಮಂತ್ ಬರ್ಕಂದ್ ಪ್ಲಾನ್ ಉಂಡು. ಲಿಶುನು ವೀಡಿಯೋಗ್ ಲೆತ್ತೊಂದುಲ್ಲೆ, ತೂವೊಂದಿಜ್ಜೆ, ಪಿದಾಯಿಗೆ ತೂವೊಂದುಲ್ಲೆ. ಉಂದುವೇ ಈಶ್ವರ ದೇವಸ್ಥಾನ. ಉಂದೊಂಜಿ ಪಿದಾಯಿಡ್ ಒಂಜಿ ಈಶ್ವರನ ಲಿಂಗ ಉಂಡು. ಮುಲ್ಪ ಅಖಿಲೇಶ್ವರ ಪಂದೊಂದು. ಕೆಲವರಿಗೆ ಪುರಲ್ಡ್ ಈಶ್ವರ ದೇವಸ್ಥಾನ ಉಂಡುಂದು ಗೊತ್ತಿಜ್ಜಿ. ಪಂಡ ನಮ್ಮಲ್ಪದಕ್ಲೆಗ್ ಅತ್ತ್, ಒಂತೆ ಅಂಚಿ ಅಕರದಕ್ಲೆಗ್ ಪುರಲ್ಡ್ ಪುರಲ್ದ ದೇವಸ್ಥಾನ ಗೊತ್ತುಂಡು, ರಾಜರಾಜೇಶ್ವರಿ. ಮೂಲು ಈಶ್ವರ ದೇವಸ್ಥಾನ ಉಂಡು ಗೊತ್ತಿಜ್ಜಿ. ಉಂದು ಸುದೆ ಬರಿ, ಆ ಸೈಡ್ ಸುದೆ. ಎಂಕುಲು ಮುಲ್ಪ ಒಂಜಿ ರುದ್ರಾಭಿ ರುದ್ರಾಭಿಷೇಕ ಮನ್ಪಾದ್ ಪಿದಡಿಯ. ಉಂದು ಪುರಲ್ಡ್ ಕಂಡಡ್ ಕೆಯಿ ತೂಲೆ. ಮುರಣಿ ಪೂರ ಬರ್ಸ ಬತ್ತದಿತ್ತುಂಡು, ಒಂಜಿ ನಡು ನಡುಟು ಪೂರ ಹಾಳಾತುಂಡು. ಎಂಕುಲು ದೇವಸ್ಥಾನ ಪೋದು ಕುಂಕುಮಾರ್ಚನೆ ಮನ್ಪಾದ್ ನನ ವನಸ್ ಮನ್ಪುಕ ಪಂದ್ ಮುಲ್ಪ ಕುಲ್ಲಿಯ. ವನಸುಗ್ ಒಂಜಿ ಅರ್ಧ ಗಂಟೆ ಇತ್ತುಂಡು. ಅಂಚ ಮುಲ್ಪ ಅಂಗನಡ್ ಕುಲ್ಲಿಯ. ನಮ್ಮ ಪುರಲ್ದ ಪಿಲಿತ ಮಾತ ಮಂಡೆ ಮುಲ್ಪ ದೀಪ್ತೆರ್ ಸಾಲುಗ್. ಅವೆನ್ ತೂಪಿನಿ ಲೇಶು, ಐತ ಕೂಲಿನ್ ಮಾತ ತೂವೊಂದುಲ್ಲೆ. ನೆಟ ಹೆಚ್ಚಿನಕುಲು ಫಸ್ಟ್ ಈಶ್ವರ ದೇವಸ್ಥಾನ ಪೋಪೆರ್ ಎಣ್ಣೆ ಕೊರಿಯರೆ. ಅಲ್ತ್ ಬೊಕ್ಕ ಇಡೆ ಬರ್ಪೆರ್ ಈಶ್ವರ ದೇವಸ್ಥಾನಗ್. ಎಂಕುಲು ಅಂಚನೆ ಅಲ್ಪ ಪೋದು ಎಣ್ಣೆ ಕೊರ್ದು ರುದ್ರಾಭಿಷೇಕ ಮನ್ಪಾದ್ ಇಡೆ ಬತ್ತ ಪುರಲ್ಗ್. ನನೊಂಜಿ ಅರ್ಧ ಗಂಟೆ ಕುಲ್ಲುವ ವನಸುಗ್. ಪದ್ರಾಡ್ ಗಂಟೆ ಬೊಕ್ಕ ವನಸ್, ಅಂಚ ಪೂಜೆ ಆವೊಡು ಮಧ್ಯಾಹ್ನದ.
ಲಿಚ್ಚು ಒಲ್ಲಿದ್ದಿ ಲಿಚ್ಚು
ಐಕ್ ಎಂಕುಲು ನೆಟೆ ಕುಲೋಂದೆ ತಂಪಾತ್ಪುಂಡು, ವಾತಾವರಣ ಎಡ್ಡೆ ಉಂಡು.
ಇತ್ತುಂತುವನಾ ಇತ್ತುಂತು ಪೋ ಪೋ.
ದುರ್ಗಮ್ಮಗ್ ಫಸ್ಟ್ ಪೂಜೆ, ದುರ್ಗಮ್ಮ ಪೂಜೆ ಆಯಿ ಬೊಕ್ಕ ಉಲಾಯಿ ಪೂಜೆ. ಅಂಚ ದುರ್ಗಮ್ಮ ಪೂಜೆ ಆಯಿಲಕನ ವನಸ್ ಕೊರ್ಪೆರ್. ಅಂಚ ಎಂಕುಲ ವನಸ್ದಡೆ ಬತ್ತ. ಮಧ್ಯಾಹ್ನ ಆನಗ ಮಸ್ತ್ ರಶ್ ಇತ್ತುಂಡು, ಬೇಗ ವನಸ್ ಮಂತುದು ಬತ್ತ.
ಆತಿಗೆ
ಯಾನ್ ಬನ್ನಗ ಜೋಕುಲು ಸಮೋಸ ಕನರೆ ಪಂತೆರ್, ಅಂಚ ಸಮೋಸ ಪತೊಂಬೈದೆ. ಅಂಚ ಅವೆನೆ ತಿನಿಯರೆ ಓಪನ್ ಮಂತೊಂದುಲ್ಲೆರ್ ಅಕುಲು. ವನಸ್ ಮಾತ ಆದ್ ಕುಲೊಂದಿತ್ತೆರ್.
ಇಬೆ ಇಬೆಲ ಡೈಮಂಡ್
ಅಂಚ ಸಮೋಸ ಕಂತಿನ ಬಾರಿ ಖುಷಿ ಆಂಡ್.
ಈ ಅತ್ತ ಈ ಅತ್ತ
ಯಾನತ ಪಂತಿನ್ ಕನ್ನಡ ಯಾ ಮನ್ಪೊಡು ಓಪನ್.
ಇವೆಲ್ಲ ಬಂತು ಜನ. ಈ ಕಾಸು ಕೊಟ್ಪಂದ್ ಬಂತೀನಿ ಪಂಡ್ರ ಪಪ್ಸ್ ಕಂಡ್ರೆ ಏರ್ ಬಂತೀನಿ ಯಾನ್ ಆತಮ್ಮ ಏರ್
ಯಾನ್ ಪಂತಿನಿ.
ಯಾನ್ ಪಪ್ಸ್ ಕಂಡುಜಿ, ಸಮೋಸ ಕಂಡು.
ಬಂತೀನಿ ಅಂದ ಪಂಡ್ರ ಕಂಡ್ರ ಬಂತೀನಿ.
ಇತ್ತೆ ಚಿಕನ್ ಸುಕ್ಕ ಒಂದುಂಡು. ಚಿಕನ್
ಹೋದಾನೆ ತೂಪಲೆ ತುರ್ಲಾಕದು.
ಇನಿ ಬಯ್ಯಕ್ ಚಿಕನ್ ಸುಕ್ಕ.
ಓಕೆ.
ದೆಪ್ಪುಗ ಎಂಕೊಂದು ಮಲ್ಲ.
ಮಲ್ಲ ನಾಡು ದೆಪ್ಪುನುಂದೆ.
ಎಂಕೊಂದು ನಿಕ್ಕೊಂದು.
ಎಂಕ್ ಓಲ ಅಂದತ್ವ ಈಲ.
ಎಂಕೊಂದು ಎಣ್ಣೆಯಿಂದ ಟೇಸ್ಟ್ ತುಕ ಕ್ರಿಸ್ಪಿ ಶೋಕುಂಡು.
ಮಲ್ಲ.
ಕುಡೊಂದು ತಿನ್ಕಂದ ಒಂಜಿ ಕಾಲ.
ಕುಲೊಂದೆ ತಿನ್ನೊಂದಿಲ್ಲ ಆತ.
ಕುಡೊಂಜಿ ಕುಡೊಂಜಿ ಬನ್ನಿ.
ಹ್ಮ್, ಬಾಯ್.
ಬಾಯ್.
ಎಂಕಲ ರಾಜರಾಣಿನ್ ತೂಲೆ ಏತ್ ಲಾಯ್ಕ್ಡ್ ಉಂದು ತಿನೊಂದುಂಡು ಬಚ್ಚಿರೆ. ಬಚ್ಚಿರೆ ನೆಲಟ್ ಪೋರೆ ಬುಡ್ಪುಜ. ಬಚ್ಚಿರೆದ ಚಿಗುರು ಚಿಗುರು ಇರೆನ್ ತಿನ್ಪುನು, ಬುಲೆದಿನ ಇರೆನ್ ತಿನ್ಪುಜಿ. ಚಿಗುರು ಚಿಗುರು ನೆಲಟ್ ಪೋತುಂಡತೆ ಅವೆನ್ ತಿನ್ಪುನು. ಒಂಜಿ ಉಂದು ತಿಮರೆದ ದೈಲ್ನ ದೀಪುಜ. ಇತ್ತೆ ತಿಮರೆದ ದೈ ಇಜ್ಜಿ ಇಜ್ಜಿಂಡ ನೆಟ್ ಮಸ್ತ್ ತಿಮರೆ ಇತ್ತುಂಡು, ಇತ್ತೆ ಅವ್ಲ ಇಜ್ಜಿ. ಮುಲ್ಪ ರಾಕಿಗ್ಲ ಪೂಂಜಗ್ಲ ಎಂಕ್ಲೆನ ರಾಜಗ್ಲ ಲಡಾಯಿ ಆವೊಂದುಂಡು. ಆ ರಾಜೆ ಪೋದು ರಾಕಿನ ಪ್ಲೇಟ್ದ ತಿನಿಯರೆ ಪೋಪುನು. ಐಟ್ ರಡ್ಡ್ ನುಪ್ಪು ಉಂಡು, ಅವೆನ್ ತಿನಿಯರೆ ಪೋಪುನು. ಐಕ್ ಇಂಬೆ ರಾಕಿ ನೆರ್ಪುನು ಆಯಗ್. ರಾಕಿಗ್ ಆಯನ ಪ್ಲೇಟ್ದ ಮೊಕುಲು ತಿನಿಯರೆ ಬಲ್ಲಿ, ಐಕ್ ಅಕ್ಲೆನ ಫೈಟಿಂಗ್ ಆವೊಂದುಂಡು. ಓಕೆ ಫ್ರೆಂಡ್ಸ್, ಇನಿತ್ತ ಈ ವ್ಲಾಗ್ ನೀಟಾಗಿ ಎಂಡ್ ಮಂತೊಂದುಲ್ಲೆ. ನನ ಎಲ್ಲೆದ ವ್ಲಾಗ್ ತಿಕ್ಕುಗ.